ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. ಸರ್, ಇದು ಓಮಿನಿ ಕಳಿಸ್ಕೊಟ್ರೊಂದು ಇನ್ನೊಂದು.
ಅಣ್ಣ, ನೀಲಿ ಕಲರ್ ಅಲ್ವಣ್ಣ?
ಹೌದು.
ಹ್ಞೂ ಅಣ್ಣ, ಅದು ಎರಡು ಸಾವಿರದ ಒಂಬತ್ತರ ಮಾಡಲು ಅಣ್ಣ.
Nine model, owner?
ಅಣ್ಣ, ಅದು ನಾಲ್ಕನೇ ಓನರಲ್ಲಿ ಐತೆ ಅಣ್ಣ.
ನಾಲ್ಕು ಓನರ್ ಆಗಿದೆಯಾ?
ಹಾಂ ಅಣ್ಣ.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಾ?
ಹಾಂ, ಎಲ್ಲ ಎಫ್ ಸಿ ಇನ್ಸೂರೆನ್ಸ್ ಎಲ್ಲ ರನ್ನಿಂಗ್ ಐತೆ ಅಣ್ಣ.
ಗಾಡಿ ರನ್ನಿಂಗ್ ಎಷ್ಟಾಗಿದೆ?
ಗಾಡಿ ರೀಡಿಂಗ್ ಅಣ್ಣ ನಾ ಈ ಎಂಬತ್ತೆರಡು ಸಾವಿರ ಹೊಡೀತೆ ಅಣ್ಣ.
ಎಂಬತ್ತೆರಡು ಸಾವಿರ ಹೊಡುತ್ತೆ.
ಹ್ಞೂ ಅಣ್ಣ.
ಟೈರ್ ಕಂಡೀಷನ್ ಗಾಡಿ?
ಅಣ್ಣ, ಎಪ್ಪತ್ತೈದು ಎಂಬತ್ತು ಪರ್ಸೆಂಟ್ ಐತೆ.
ಎಪ್ಪತ್ತೈದು ಎಂಬತ್ತೈದು.
ಹ್ಞೂ ಅಣ್ಣ.
ಫೈವ್ ಸೀಟ್ರ್, ಏಟ್ ಸೀಟ್ರ್ ಗಾಡಿ ಇದು?
ಏಯ್ಟ್ ಸೀಟ್ರ್ ಗಾಡಿ ಅಣ್ಣ.
ಏಟ್ ಸೀಟ್ರ್ ಗಾಡಿ.
ಪ್ಯೂರ್ ಪೆಟ್ರೋಲ್ ಐತೆ ಅಣ್ಣ.
ಪೆಟ್ರೋಲ್ ಅಷ್ಟೇನಾ?
ಹ್ಞೂ ಅಣ್ಣ.
ಪೆಟ್ರೋಲ್ ಒಂದೇ?
ಹ್ಞೂ ಅಣ್ಣ, ಪೆಟ್ರೋಲ್ ಒಂದೇ ಇರೋದು ಅಣ್ಣ.
ಎಕ್ಸ್ಟ್ರಾ ಫಿಟ್ಟಿಂಗ್ ಏನು ಮಾಡ್ಸಿಲ್ವಾ ಗಾಡಿಗೆ?
ಎಕ್ಸ್ಟ್ರಾ ಫಿಟ್ಟಿಂಗ್ ಅಣ್ಣ, ಫ್ರಂಟ್ ಬಂಪರು, ಮೇಲ್ಗಡೆ carrier, seat seat cover, system, rain guard, wheel cap.
wait. ಹ್ಞೂ. Chrome ಮ್ಯಾಟ್ಸು.
ಹ್ಞೂ ಅಣ್ಣ, ಇದೆಲ್ಲ ಐತೆ ಅಣ್ಣ.
ಇಲ್ಲ ಐತೆ, ಸಿಸ್ಟಮ್ ಇದೆಯಲ್ಲ?
ಸಿಸ್ಟಮ್ ಗಿಸ್ಟಮ್ ಎಲ್ಲ ಐತೆ ಅಣ್ಣ.
ಫೈವ್ ಸೀಟ್ರ್ ಗಾಡಿ ಇದು?
ಏಯ್ಟ್ ಸೀಟ್ರ್ ಗಾಡಿ ಅಣ್ಣ.
ಏಟ್ ಸೀಟ್ರ್ ಗಾಡಿ.
ಎಮ್ ಪಿ ಎಫ್ ಗಾಡಿ ಅಣ್ಣ.
ಇವಾಗ ಎಲ್ಲೈತೆ ಲೊಕೇಶನ್ ಗಾಡಿ?
ಮೈಸೂರು ಹೆಬ್ಬಾಳು ಅಣ್ಣ.
ಮೈಸೂರು ಹೆಬ್ಬಾಳ್.
ಹ್ಞೂ ಅಣ್ಣ.
ಎಷ್ಟು ಹೇಳ್ತೀರಿ ಗಾಡಿ ರೇಟು?
ಅಣ್ಣ, ಒಂದೂವರೆ.
ಒಂದೂವರೆ ಹೇಳ್ತಾ ಇದ್ದೀರಾ?
ಹ್ಞೂ ಅಣ್ಣ.
ಫೈನಲ್ ಎಷ್ಟಕ್ಕೆ ಮಾಡ್ಕೊಡ್ತೀರಾ ಗಾಡಿ ಇದು?
ಒಂದು ನಲವತ್ತೈದು ಕೊಡ್ತೀನಿ.
ಒಂದು ನಲವತ್ತೈದು.
ಹ್ಞೂ ಅಣ್ಣ.
ಒಂದು ಫಾರ್ಟಿ ಫೈವ್ ಫೈನಲ್. ಎರಡು ಸಾವಿರದ ಎಷ್ಟಂದರೆ ಮಾಡೋದು?
ಒಂಬತ್ತರ ಮಾಡಲು.
ನೈನ್ ಮಾಡೋದು. ಓನರು?
ನಾಲ್ಕನೇ ಓನರಲ್ಲಿ ಐತೆ ಅಣ್ಣ.
ನಾಲ್ಕು ಐದು. ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಎಲ್ಲ ಐತೆ?
ಎಲ್ಲ ರನ್ನಿಂಗ್ ಐತೆ ಅಣ್ಣ.
ಪೆಟ್ರೋಲ್ ಅಷ್ಟೇ ಅಲ್ಲ ಗಾಡಿ?
ಹ್ಞೂ, ಪ್ಯೂರ್ ಪೆಟ್ರೋಲ್ ಐತೆ ಅಣ್ಣ.
ಬಾಡಿ ಲೈನ್ ಚೆನ್ನಾಗೈತೆ, ಬ್ಲೂ ಗಾಡಿ.
ಎಲ್ಲ ಚೆನ್ನಾಗೈತೆ, ಚೆನ್ನಾಗೈತೆ ಅಣ್ಣ. ಫ್ಲೋರ್ ಮ್ಯಾಟ್ ಹಾಕ್ಸಿದ್ದೀನಿ, ಎಲ್ಲ ಚೆನ್ನಾಗೈತೆ ಅಣ್ಣ.
ಡೆಂಟು ಸ್ಕ್ರಾಚಸ್ ಏನಿಲ್ಲ? ಯಾವುದೋ ಡೆಂಟು ಸ್ಕ್ರಾಚಸ್ ಏನಿಲ್ಲ ಅಲ್ಲ ಗಾಡಿಯಲ್ಲಿ?
ಇಲ್ಲ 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 ಅಣ್ಣ, ಇಲ್ಲ ಅಣ್ಣ, ಇಲ್ಲ.
ಆ ಥರ ಏನಿಲ್ಲ. ಒಂದು ನಲವತ್ತೈದು ಫೈನಲ್ಲು?
ಒಂದು ನಲವತ್ತೈದು ಕೊಡ್ತೀನಿ ಅಣ್ಣ.
ಮೈಸೂರು ಹೆಬ್ಬಾಳ್ ಗಾಡಿ.
ಮೈಸೂರು ಹೆಬ್ಬಾಳು ಅಣ್ಣ.
ಓಕೆ ಓಕೆ, ಅಪ್ಡೇಟ್ ಮಾಡ್ತೀವಿ ನಾ ಗಾಡಿ.
ಹಾಂ, ಆಯ್ತಣ್ಣ.
ನಮ್ಮ ಕಡೆಯಿಂದ ಬಂದರೆ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ.
ಹ್ಞೂ, ಮಾಡಿಕೊಡ್ತೀನಿ. ಇನ್ನೊಂದು ಐತಿ, ಕಳಿಸ್ಕೊಡ್ತೀನಿ ಅಣ್ಣ. ಹಾಂ, ಆಯ್ತು, ಆಯ್ತಣ್ಣ, ಹಾಂ.
ಓಕೆ, ಕಳ್ಸ್ಕೊಟ್ಟು ಕಳಿಸಿ, ಫೋನ್ ಮಾಡ್ತೀನಿ.